ಬಂದೆ ಬಂದೆ ಬಂದೆ. ಇಷ್ಟು ಹೊತ್ತಾದ್ರೂ ನನ್ನನ್ನು ಕರೀಲಿಲ್ಲ ಯಾಕೆ ಯಾಕೆ?
ಆಟ ನಡೆಯದಮ್ಮ, ನಿನ್ನಾಟ ನಡೆಯದಮ್ಮ.
ಪ್ರತಿಯೊಬ್ಬನಿಗೂ ಅವನದ್ದೇ ಆದಂಥ ಒಂದು ಟ್ಯಾಲೆಂಟ್ ಇದ್ದೇ ಇರ್ತದೆ. ಕೊನೆಯ ಮಗ ಸತ್ತ ಅಂತ ಸುದ್ದಿ ಬಂದ ಕ್ಷಣದಲ್ಲಿ ಕೆಳ ಬೀಳ್ಲಿಕ್ಕೆ ಕೆಳ ಬಿದ್ದಿದ್ದೀನಿ, ಆಯ್ತಾ. ಬಿದ್ದು ಬಿಟ್ಟೆ ನನಗೆ ಇಲ್ಲೇನೋ ಸಣ್ಣ ನೋವಾದಾಗ ಆಗಿದೆ. ಆಮೇಲೆ ಎದ್ದಿದ್ದೀನಿ, ಅಭಿನಯ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ನನಗೆ ನಾನೇ ಅಂತ ಎಚ್ಚರ ಆದ್ದು ಕೊನೆಯ ತಲೆ ಕಡೆ ಹೊತ್ತಿಗಾಗುವಾಗ ನನಗೆ ಎಚ್ಚರ ಆಗಿದೆ. ಈಗ ಆಯ್ತಪ್ಪ, ಈಗ ಕರ್ಣನು ಅರ್ಜುನನು ಎದುರೆದುರು ನಿಂತರು, ಯುದ್ಧಕ್ಕೆ ನಿಂತರು. ಅವನು ಎದುರಿದ್ದ ಅರ್ಜುನ ಪ್ರಶ್ನೆ ಕೇಳಿದ, ನನ್ನ ರಥದಲ್ಲಿರುವಂತಹ ಧ್ವಜ ಕಪಿಧ್ವಜ, ನಿನ್ನ ರಥದ ಧ್ವಜ ಯಾವುದು ಅಂತ ಕೇಳಿದ. ಪ್ರಶ್ನೆ ಸರಿ, ನಮಗೆ ಗೊತ್ತಿಲ್ಲ, ನಾನು ಕರ್ಣ, ನನಗೆ ಗೊತ್ತಿಲ್ಲ ಅಂತ ಆದ್ರೆ ನಾನು ಅದನ್ನು ಹಾರಿಸಿಕೊಳ್ಬೇಕು, ಏನ್ ಮಾಡ್ಬೇಕು ಅವಾಗ? ತುಂಬಾ ಬೇಜಾರಾಗುವಂಥ ವಿಷಯ ಅಂತ ಹೇಳಿದರೆ, ಇಡೀ 1 ವರ್ಷ ನನ್ನನ್ನು ಮುದುಕಿ ವೇಷ ಮಾಡಿ ನನ್ನನ್ನು ವೇಷ ಕೊಡದೆ ಎಲ್ಲ ಸ್ವಲ್ಪದಾಗಿತ್ತು. ಚೆನ್ನಾಗಿ ಚಂದ ಮಾಡಿಕೊಂಡೆ, ಅದಷ್ಟನ್ನೇ ವಿಡಿಯೋ ಮಾಡಿದ್ರು, ಅದು ಮಾತ್ರ ಹಾಕಿದ್ರು, ಅದೊಂದೇ ಯಕ್ಷಗಾನ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಇವತ್ತು ಸೋಷಿಯಲ್ ಮೀಡಿಯಾ ಜಮಾನ ಎಲ್ಲ ಕಡೆ ಇದೆ. ಅದು ನಿಮ್ಮ ಯಕ್ಷಗಾನದಲ್ಲೂ ಒಂದು ದೊಡ್ಡ ಕ್ರಾಂತಿಯನ್ನು ಎಬ್ಬಿಸ್ತಾ ಇದೆ ಅಂತ ಹೇಳ್ಬೋದು. ಬಹುಶಃ ಇವತ್ತಿನ ಹೊಸಬರು ಯಂಗ್ಸ್ಟರ್ಸ್ ಈ ಫೀಲ್ಡಿಗೆ ಬಂದರೂ ಕೂಡ ಅವರು ಏನು ಸಣ್ಣ ಒಂದು ದಿನಮಾನಸದಲ್ಲೇ ಅವರು ಜಾಸ್ತಿ ಪ್ರಖ್ಯಾತಿಯನ್ನು ಪಡೀತಿದ್ದಾರೆ. ಸೊ ಅವರು ಪೂರ್ಣ ಪ್ರಮಾಣ ಕಲ್ತಿರ್ತಾರೋ ಕಲ್ತಿರಲ್ವೋ, ಒಂದು 5 ನಿಮಿಷದಲ್ಲಿ ಅವರು ಚಾಕಚಕ್ಯತೆ ತೋರಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ಒಂದು ಅಪ್ಡೇಟ್ ಬಗ್ಗೆ ನೀವೇನು ಹೇಳೋಕೆ ಇಷ್ಟಪಡ್ತೀರಾ ಸರ್? ಯಕ್ಷಗಾನನೂ ಜೊತೆಗೆ ಇವತ್ತಿನ ಯಂಗ್ಸ್ಟರ್ಸು ಜೊತೆಗೆ ಇವತ್ತಿನ ಸೋಷಿಯಲ್ ಮೀಡಿಯಾ ಕೆಲವೊಂದು ವಿಡಿಯೋಸ್ಗಳು ವೈರಲ್ ಆಗೋದು, ಇದೆಲ್ಲದರ ಬಗ್ಗೆ ಓವರಾಲ್ ಆಗಿ ನಿಮ್ಮ ಚಿಂತನೆ ಏನು ಅಂತ?
ತುಂಬ ಯಂಗ್ ಜನರೇಷನ್ ಹುಡುಗರು ಕಲೆಯ ಬಗ್ಗೆ ಆಕರ್ಷಿತರಾಗ್ತಿರೋದು ತುಂಬ ಖುಷಿ ವಿಷಯ. ಶಾಲೆ ಶಾಲೆಗಳಲ್ಲಿ ಯಕ್ಷ ಶಿಕ್ಷಣ ಅಂತ ಟ್ರಸ್ಟ್ ಅಂತ ಹೇಳಿ ಶಾಸಕರ ವತಿಯಿಂದ ನಡೀತಾ ಉಂಟು. ಆಮೇಲೆ ಬೇರೆ ಹೊರಗಡೆಯೂ ತುಂಬ ಕ್ಲಾಸ್ಗಳಾಗುತ್ತದೆ. ಮಕ್ಕಳಿಂದ ಆದಿಯಾಗಿ ಯಕ್ಷಗಾನಕ್ಕೆಲ್ಲರೂ ಮನಸೋಲ್ತಾರೆ. ತುಂಬ ಹುಡುಗರು ವೃತ್ತಿಯಾಗಿ ಪೂರ್ಣ ಪ್ರಮಾಣವಾದ ವೃತ್ತಿಯಾಗಿ ತೊಡಗಿಸಿಕೊಂಡ್ರೆ ಅವರ ಜೀವನ ಹೇಗೆ ರೂಪಿತ ಆಗುತ್ತೆ ಅಂತ ನಾನು ಹೇಳುವುದಿಲ್ಲ. ಎರಡೆರಡು ಬೇರೆ ಬೇರೆ ಉದ್ಯೋಗಗಳನ್ನು ಮಾಡಿಕೊಂಡು ಇದನ್ನು ಯಕ್ಷಗಾನವನ್ನು ಉಪವೃತ್ತಿಯಾಗಿಟ್ಟುಕೊಂಡು ಖುಷಿಗೋಸ್ಕರವಾಗಿ ಮಾಡುವವರು ತುಂಬ ಜನ ಇದ್ದಾರೆ. ಅದು ಒಂದು ಸ್ವಾಗತಾರ್ಹ ಬೆಳವಣಿಗೆ, ಖುಷಿ ಪಡಬೇಕಾದ್ದು. ಇನ್ನು ಅಪ್ಡೇಟ್ ಆಗುವಂಥದ್ದು, ಈಗ ಸೋಷಿಯಲ್ ಮೀಡಿಯಾಗಳಿಗೆ ನಾವು ಅಪ್ಡೇಟ್ ಬೇಕಾದದ್ದು. ಪ್ರತಿಯೊಬ್ಬನಿಗೂ ಅವನದ್ದೇ ಆದಂಥ ಒಂದು ಟ್ಯಾಲೆಂಟ್ ಇದ್ದೇ ಇರ್ತದೆ. ಪ್ರತಿಯೊಬ್ಬನಲ್ಲೂ ಉಂಟು, ಏನೋ ಒಂದು ಟ್ಯಾಲೆಂಟ್ಗಳು ಉಂಟು. ಒಬ್ಬ ಚೆನ್ನಾಗಿ ಕುಣಿಬೋದು, ಇನ್ನೊಬ್ಬ ಚೆನ್ನಾಗಿ ಮಾತಾಡ್ಬೋದು, ಇನ್ನೊಬ್ಬನ ಸ್ವರ ತುಂಬ ಆಕರ್ಷಣೆ ಇರ್ಬೋದು, ಇನ್ನೊಬ್ಬ ಚೆನ್ನಾಗಿ ವೇಷ ಆರ್ಟ್ ಬಣ್ಣಗಾರಿಕೆಯನ್ನು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು, ಇನ್ನೊಬ್ರು ನೋಡಲಿಕ್ಕೆ ಚೆನ್ನಾಗಿರ್ಬೋದು. ಅದು ಎಲ್ಲ ಗಾಡ್ ಗಿಫ್ಟ್ಗಳು ಬರುವಂಥದ್ದು. ನಾವು ಅದನ್ನು ಏನು ಮಾಡಬೇಕು, ಅದನ್ನು ಏನು ಮಾಡ್ತಾರೆ ಇವಾಗ, ಒಬ್ಬ ಚೆನ್ನಾಗಿ ಕುಣಿದ, ಒಬ್ಬ ಚೆನ್ನಾಗಿ ಚಂದ ಮಾಡಿ ಕುಣಿದ, ಅದಷ್ಟನ್ನೇ ವಿಡಿಯೋ ಮಾಡಿದ್ರು, ಅದು ಮಾತ್ರ ಹಾಕಿದ್ರು. ಓ ಇವ 4 ಜನ ನೋಡಿದ್ರು, ಹಾ ಚೆನ್ನಾಗಿ ಸರಿ ಓಕೆ ನಾನು ಸೂಪರ್ ವೆರಿ ಟ್ಯಾಲೆಂಟೆಡ್, ಅದೊಂದೇ ಯಕ್ಷಗಾನ ಅಲ್ಲ. ಇನ್ನೊಬ್ರು ಚೆನ್ನಾಗಿ ಮಾತಾಡ್ಬೋದು, ಮಾತು ನಮ್ಮ ಯಕ್ಷಗಾನಕ್ಕೆ ಬೇಕಾದ್ದು, ಚೆನ್ನಾಗಿ ಮಾತಾಡ್ತಾನೆ, ಅವನ ಮಾತಿನ ಒಂದು 10 ನಿಮಿಷದ ಯಾವುದೋ ಒಂದು ತುಣುಕನ್ನು ಹಾಕಿದ್ರು, ಅದ್ಭುತ ಮಾತಾಡ್ತಾರೆ. ಈಗ ಸೋಷಿಯಲ್ ಮೀಡಿಯಾಗಳ ಯೂಟ್ಯೂಬ್ಗಳಲ್ಲಿ ಓ ಈ ಮಾತುಗಾರಿಕೆ ನಮ್ಮ ಕೇಳಿ ಇಲ್ಲೂ ಮಾತಾಡಲಿಲ್ಲ, ಬೇರೆ ಬೇರೆ ಟೈಟಲ್ ಕೊಟ್ಟು ಹಾಕ್ತಾರೆ. ಈಗ ನಾವಾಗಿ ಹಾಕಿಸ್ತೇವೋ ಕಲಾವಿದರದ ನಾವೇ ಹಾಕಿಸೋದು ಅಥವಾ ಯೂಟ್ಯೂಬರ್ಸ್ಗಳು ಹಾಕೋದು ನನಗೆ ಗೊತ್ತಿಲ್ಲ. ಸರಿ, ಚೆನ್ನಾಗಿ ಅಧ್ಯಯನ ಮಾಡಿರ್ತಾನೆ, ಚೆನ್ನಾಗಿ ಮಾತಾಡಿರ್ತಾನೆ, ಅದ್ರ ಬರೀ ಮಾತಾಡೋದು ಮಾತ್ರ ಯಕ್ಷಗಾನವ, ಕುಣಿಯೋದು ಮಾತ್ರ. ಅದು ಚೆನ್ನಾಗಿ ವೇಷ ಬೇರೆ ಬೇರೆ ಏನೋ ಹೊಸ ಹೊಸ ರೀತಿಯ ವೇಷಗಳನ್ನು ಮಾಡ್ಕೊಂಡಿರ್ಬೋದು, ಒಳ್ಳೆ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡಿರ್ಬೋದು, ಅದು ಮಾತ್ರ ಯಕ್ಷಗಾನ ಅಲ್ಲಲ್ಲ. ಯಕ್ಷಗಾನ ಸರ್ವಾಂಗೀಣ ಕಲೆ. ಕುಣಿತ ಇದೆ, ಮಾತಿದೆ, ಭಾವನೆಗಳಿದೆ, ವೇಷ ರಚನೆಗಳಿದೆ, 4 ವಿಭಾಗಗಳಿರುವಂಥ ಯಕ್ಷಗಾನ. ಅದೆಲ್ಲದರಲ್ಲೊಬ್ಬ ಪರಿಪೂರ್ಣ ಆದಂತಾದ್ರೆ ಅವನಿಗೆ ಪ್ರಚಾರ ಕೊಡಲೇಬೇಕಾದ್ದು. ಅವನಿಗೆ ಪ್ರಚಾರ ಅಂಥವ್ರು ಸಿಕ್ಕುದು ನಮಗೆ ವಿರಳ. ಈಗ ಇಲ್ವೇ ಇಲ್ಲ ಅಂತ ನಾನು ಹೇಳುವುದಿಲ್ಲ, ತುಂಬ ಜನ ಇದ್ದಾರೆ, ಚೆನ್ನಾಗಿ ಕುಣಿಯೋರಿದ್ದಾರೆ, ಚೆನ್ನಾಗಿ ಮಾತಾಡುವವರಿದ್ದಾರೆ, ಚೆನ್ನಾಗಿ ಪಾತ್ರ ಪೋಷಣೆಯನ್ನು ಮಾಡುವವರಿದ್ದಾರೆ. ಈಗ ಒಂದು ಪಾತ್ರದ ಹಾಗೆ ಮತ್ತೊಂದು ಪಾತ್ರ ಅಲ್ಲ, ಕುಣಿಯುವ ಪಾತ್ರಗಳೇ ಇರಲಿ, ಮಾತಾಡುವ ಪಾತ್ರಗಳೇ ಇರಲಿ. ಈಗ ವಿಶ್ವಾಮಿತ್ರ ಮಾತಾಡಿದ ಹಾಗೆ ವಿಶ್ವಾಮಿತ್ರನು ಮಾತಾಡುವ ಪಾತ್ರ, ವಸಿಷ್ಠನು ಮಾತಾಡುವ ಪಾತ್ರ ಹರಿಶ್ಚಂದ್ರ ಪ್ರಸಂಗದಲ್ಲಿ ವಿಶ್ವಾಮಿತ್ರ ಮಾತಾಡುವ ಸ್ಟೈಲಲ್ಲಿ, ಕ್ರಮದಲ್ಲಿ ವಸಿಷ್ಠ ಮಾತಾಡುವುದಲ್ಲ, ವಸಿಷ್ಠ ಮಾತಾಡುವ ರೀತಿಯಲ್ಲಿ ಒಬ್ಬ ರಾಜ ಹರಿಶ್ಚಂದ್ರ ಮಾತಾಡುವುದಲ್ಲ, ಎಲ್ಲ ಮಾತಾಡುವ ವೇಷಗಳು. ಆ ಬೇರೆ ಬೇರೆ ನಾವು ಥಿಂಕಿಂಗ್ ಮಾಡ್ಕೊಳ್ಬೇಕು. ಮತ್ತು ಈಗ ಈ ಸೋಷಿಯಲ್ ಮೀಡಿಯಾದಿಂದ ಪ್ರಚಾರಕ್ಕೆ ಬೇಗ ಬರ್ಬೋದು. ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಪ್ರತಿಯೊಬ್ಬರು ಎಲ್ಲೆಲ್ಲೋ ದೂರದಲ್ಲಿದೆ. ನಾವು ಬೇರೆ ಕಡೆ ಹೋದಾಗ ನಿಮ್ಮದು ಮೊನ್ನೆ ಇಂಥದ್ದನ್ನೊಂದು ನೋಡಿದ್ದೇವೆ, ತುಂಬ ಚೆನ್ನಾಗಿ ಮಾಡಿದ್ದೀರಿ ಅಂದರೆ ಅದು ನಮಗೆ ಗೊತ್ತಿರ್ತದೆ, ಅದು ಎಷ್ಟು ಚೆನ್ನಾಗಿ ಆಗಿರ್ತದೆ ಅಥವಾ ಅದಕ್ಕಿಂತ ಚೆನ್ನಾಗಾಗಿರೋದು ಎಲ್ಲಿ ಆಗಿರ್ತದೆ ಅನ್ನೋದು ನಮಗೆ ಗೊತ್ತಿರ್ತದೆ. ಒಂದೊಂದು ಸಲ ತುಂಬ ಚೆನ್ನಾಗಾಗ್ತದೆ, ನಮಗೆ ಗೊತ್ತಿರದಷ್ಟು ಚೆನ್ನಾಗಾಗುತ್ತದೆ ಕಾರ್ಯಕ್ರಮಗಳು. ಆ ದಿವಸ ಯಾರೂ ವಿಡಿಯೋವೇ ಮಾಡಿರುವುದಿಲ್ಲ, ನಮಗೆ ಬೇಸರ ಆಗುತ್ತದೆ, ಛೇ ಇವತ್ತು ಯಾರೂ ವಿಡಿಯೋ ಮಾಡಿರಲಿಲ್ಲಲ್ಲ ಅಂತೇಳಿ, ಛೇ ಯಾರಾದರೂ ಮಾಡಿದ್ರೆ ಇವತ್ತು ಅಂತ ನಮ್ಗೆ ಅನ್ನಿಸ್ತದೆ.
Okay
ಯಾಕಂದರೆ ಅದು ತುಂಬ ಚೆನ್ನಾಗಾಗಿದೆ, ತುಂಬ ಜನ ನಮಗೆ ಖುಷಿ ಪಡುವಂಥದ್ದು.
okay
ಈಗ ಕತಗಾಲ ಯಕ್ಷೋತ್ಸವ ಅಂತ ಅಲ್ಲಿ ಒಂದು ದಕ್ಷಯಜ್ಞ ಆಗಿರುವಂಥ ನೀವು ನೋಡಿರ್ಬೋದು. ನನ್ನದೇ ದಾಕ್ಷಾಯಿಣಿ, ಇವರು ಸಿದ್ದಾಪುರ ಅಶೋಕ್ ಭಟ್ರದ್ದು ಒಂದು ಬ್ರಾಹ್ಮಣತಿ, ಮತ್ತು ಚಪರಮನೆಯವರ ಹಾಸ್ಯಗಾರರ ಬ್ರಾಹ್ಮಣ, ಅದು ಎಷ್ಟು ಲಕ್ಷ ಜನ ನೋಡಿದ್ದಾರೆ ಅಂತ ಹೇಳಿದ್ರೆ, ಈಗ ನಾವೇ ಅದನ್ನು 4-4 ಸಲ ನೋಡಿದ್ದೀವಿ, ಮಾಡಿದಾವೆಲ್ಲ ಅದನ್ನು ಹೆಚ್ಚು ಕಡಿಮೆ ತುಂಬ ಜನ ನೋಡಿದ್ದಾರೆ.
okay okay
ಅಂಥದ್ದನ್ನು ಓಕೆ, ನಾನು ಅದು ಬೇಕಾದದ್ದು, ಅದೊಂದು ಚರಿತ್ರಾರ್ಹವಾಗಿ ಉಳಿವಿಗೋಸ್ಕರವಾಗಿ ಇರುವಂಥದ್ದು ಒಳ್ಳೆಯದೇ. ಅಥವಾ ಅದು ಅಂಥದ್ದನ್ನು ನೋಡಿಕೊಂಡು ಇನ್ನೊಬ್ರು ಅದನ್ನು ಕಲಿತಾರೆ, ಅದನ್ನು ಮಾಡ್ತಾರೆ ಅಂತಂದ್ರೆ ಒಳ್ಳೇದು. ಈಗ ಮೊದಲಿದ್ದದ್ದು ಹೇಗೆ ಅಂತ ಹೇಳಿದರೆ, ದೊಡ್ಡ ಕಲಾವಿದರು ರಂಗಸ್ಥಳ, ಹಿರಿಯ ಕಲಾವಿದರು ರಂಗಸ್ಥಳದಲ್ಲಿ ಏನು ಮಾಡ್ತಿದ್ರು, ನಾವು ಅದನ್ನು ಅವ್ರ ಒಟ್ಟಿಗೆ ವೇಷ ಹೋಗಿ ಅಥವಾ ಅದನ್ನು ಸೈಡಲ್ಲಿ ಕೂತ್ಕೊಂಡು ನೋಡಿ ಅಭ್ಯಾಸ ಮಾಡಿ ಅವ್ರು ಮಾಡಿದ್ದನ್ನೇ ಮಾಡ್ತಿದ್ದೆವು. ಈಗ ಯೂಟ್ಯೂಬ್ ಇದೆ, ಎಲ್ಲೋ ಅದು ನಮ್ಗೆ ತುಂಬ ಅನುಕೂಲ ಇದೆ, ತುಂಬ ಅನುಕೂಲ ಇದೆ. ಅದರಿಂದ ಅದನ್ನು ನೋಡಿಕೊಂಡು ನಾವು ಹಾಗೆ ಮಾಡುವಂಥದ್ದು, ಅಂದರೆ ಒಂದು ಪಾತ್ರಗಳ ನಡೆ ಹೇಗೆ, ಕ್ರಮ ಹೇಗೆ ಅಂತ ನಮ್ಗೆ ಗೊತ್ತಾಗುತ್ತದೆ. ಆದರೆ ಅದೇ ಸತ್ಯ ಅಲ್ಲ. ಯಕ್ಷಗಾನ ಕ್ರಿಯೇಟಿವಿಟಿ ನಾವು ನಿನ್ನೆ ಮಾಡಿದಾಗ ಇವತ್ತು ಮಾಡುವುದಿಲ್ಲ. ನಿನ್ನೆ ಮಾಡಿದ 90% ಇವತ್ತು ಮಾಡಿರ್ಬೋದು, ಇವತ್ತಿನ 10% ಏನೋ ಬೇರೆ ಆಗಿರ್ತದೆ, ಬೇರೆ ಆಗಿರ್ತದೆ ಕ್ರಿಯೇಟಿವಿಟಿ. ಆ ಪ್ರೇಕ್ಷಕರು ಬೇರೆ.
ಹ್ಮ್ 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 ಈ ನಿಮ್ಮ ಮಾತುಗಳು ಇದೆಲ್ಲ ತಡವರಿಸುವಂಥ ಸನ್ನಿವೇಶಗಳು ಬರುತ್ತಾ ಸರ್ ಯಕ್ಷಗಾನದ?
ಹ್ಮ್
ಯಾಕಂದ್ರೆ ಹಿರಿಯ ಕಲಾವಿದ ನೀವು, ಹಾಗಾಗಿ ನಿಮ್ಮ ಹತ್ರ ಕೇಳೋದು ನಾನು.
ಹ್ಮ್ ಹ್ಮ್
ಈಗ ಹೊಸಬರಿಗಾದ್ರೆ ತಡವರಿಕೆ ಬರುತ್ತೆ, ಆ ಮಾತುಗಳ ಮ್ಯಾನೇಜಿಂಗ್ ಹೆಂಗೆ ಮಾಡ್ತೀರಾ ನೀವು ಅಂತ?
ಹ್ಮ್
ಈಗ ಇವತ್ತೇ ಏನು ನೋಡ್ಕೊಂಡು ಹೋಗಿ ನೀವು ರಂಗಸ್ಥಳ ಪ್ರವೇಶ ಮಾಡೋದಿಲ್ಲ, ಅದು ಹೆಂಗೆ ಬರುತ್ತೆ ಸರ್?
ಅಲ್ಲ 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 ಅಲ್ಲ,
ತಟ್ಟಂತ ಹೆಂಗೆ ಬರುತ್ತೆ? ನಮ್ಮ ಬೆಂಗಳೂರವ್ರಿಗೆ ಅದೊಂದು ಶಾಕ್, ಅದು ಹೆಂಗೆ ಮಾತಾಡ್ತಾರೆ, ಒಂದು ಇಂಗ್ಲೀಷ್ ಪದ ಉಪಯೋಗಿಸೋದಿಲ್ಲ.
ಒಂದು ಶಾಕ್ ಶಾಕ್, ಹೌದು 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 ಹೌದು.
ಯಾವ
ಒಂದು ನಾವು ಪಾತ್ರಗಳಲ್ಲಿ ತಾದ್ಯಾತ್ಮತೆ, ಇನ್ವಾಲ್ವ್ಮೆಂಟ್, ನಾವು ಪಾತ್ರದೊಳಗೆ ನಾವು ಸೇರಿಕೊಂಡು ಬಿಡಬೇಕು. ಎರಡನೇದ್ದು ಅದೇನಂತ ಹೇಳಿದ್ರೆ, ನಾವು ಆ ಎಚ್ಚರ ಬೇಕು. ಈಗ ನಮ್ಮಲ್ಲೊಂದು ಸುಪ್ತ ಮನಸ್ಸು ಅಂತ ಇರ್ತದಲ್ಲ, ನಾವು ಆ ಎಚ್ಚರದಲ್ಲಿ ಇರ್ಬೇಕು. ನಾನು ಪಾತ್ರ ಆಗಿದ್ದೀನಿ, ನಾನು ಇವತ್ತು ಕನ್ನಡವೇ ಮಾತಾಡಬೇಕಾದ್ದು, ನಾನು ಸ್ಟೇಜಲ್ಲಿದ್ದೀನಿ. ಮಾಸ್ಟರ್ ಹಿರಣ್ಣಯ್ಯ ಅವರು ದಿವಂಗತ, ಅವರೊಂದು ಮಾತು ಹೇಳ್ತಿದ್ರು. ಅವರು ಸೈಡ್ ವಿಂಗ್ಸ್ನ, ನಾಟಕದ ಸೈಡ್ ವಿಂಗ್ಸ್ನ ಹೊರಗಡೆ ದೇಹ ತೂರಾಡ್ತಾ ಇದ್ರು. ಸ್ಟೇಜಿಗೆ ಬಂದ ತಕ್ಷಣದಲ್ಲಿ ಅವರು ಕರೆಕ್ಟಾಗಿ ಅಭಿನಯ ಮಾಡ್ತಿದ್ರಂತೆ. ಅವರ ಸಂದರ್ಶನದಲ್ಲಿ ಅವರೇ ಹೇಳಿದ ಮಾತದು. ಹೇಗೆ ಮಾಡ್ತೀರಂತ ಹೇಳಿದ್ರೆ, ಎದುರುಗಡೆ ಪ್ರೇಕ್ಷಕ ಮಹಾಶಯರಿದ್ದಾರೆ, ಅವರ ಟೈಮನ್ನು ನನಗೆ ಕೊಟ್ಟಿದ್ದಾರೆ, ನಾನು ಆ ಎಚ್ಚರದಲ್ಲಿ ಇರಬೇಕು ಅಂತ. ಅಂದ್ರೆ ಅವರ ಒಳಗಿನ ಯಾವುದೋ ಒಂದು ಸುಪ್ತ ಪ್ರಜ್ಞೆ ಅವರನ್ನು ಜಾಗೃತಿ ಮಾಡ್ತಿತ್ತು, ಎಚ್ಚರಿಸ್ತಾ ಇತ್ತು. ಈಗ ನಮಗೂ ಅದೇ ಬೇಕಲ್ಲ. ಈಗ ನಾವು ಹಾಗಂತ ಪಾತ್ರದಲ್ಲಿ ಅದು ಒಂದು ಘಟನೆ ಆಗಿದೆ. ನಾವು ಅಂದರೆ ನಾವು ಹೇಗೆ ಇನ್ವಾಲ್ವ್ಮೆಂಟ್ ಎನ್ನುವುದಕ್ಕೆ ನಾನೊಂದು ಸಾಕ್ಷಿ ಕೊಡ್ತೇನೆ. ನನ್ನದೇ ಚಂದ್ರಮತಿ, ಹರಿಶ್ಚಂದ್ರ ಪ್ರಸಂಗ ನಂದೇ ಚಂದ್ರಮತಿ.
ಓಕೆ.
ಕೊನೆಯ ಮಗ ಸತ್ತ ಅಂತ ಸುದ್ದಿ ಬಂದ ಕ್ಷಣದಲ್ಲಿ ಕೆಳ ಬೀಳ್ಲಿಕ್ಕುಂಟು, ಕೆಳ ಬಿದ್ದಿದ್ದೀನಿ. ಬೀಳುವುದಷ್ಟು ಚೆನ್ನಾಗಿದೆ, ಬಟ್ ತಕ್ಷಣದಲ್ಲಿ ಬಾಳೆಗಿಡ ಕಡ್ದಾಗ ಬಿದ್ದು ಬಿಟ್ಟಿದ್ದೀನಿ. ಆಯಿತಾ, ಬಿದ್ದು ಬಿಟ್ಟರೆ ನನಗೆ ಇಲ್ಲೇನೋ ಸಣ್ಣ ನೋವಾದಾಗ ಆಗಿದೆ. ಆಯಿತಾ, ಆಮೇಲೆ ಎದ್ದಿದ್ದೀನಿ, ಅಭಿನಯ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ನನಗೆ ನಾನೇ ಅಂತ ಎಚ್ಚರ ಆದ್ದು ಕೊನೆಯ ತಲೆ ಕಡೆಯ ಹೊತ್ತಿಗಾಗುವಾಗ ನನಗೆ ಎಚ್ಚರ ಆಗಿದೆ. ಓ, ನಾನು ಯಕ್ಷಗಾನದಲ್ಲಿದ್ದೀನಿ, ಇದು ಉಡುಪಿಯಲ್ಲಿ ಆಗ್ತಿರುವ ಯಕ್ಷಗಾನ, PPC ಹಾಲಲ್ಲಿ ಆಗ್ತಿರುವ ಯಕ್ಷಗಾನ, ಹರಿಶ್ಚಂದ್ರ ಪ್ರಸಂಗ ಅಂತ ನನಗೆ ಒಂದು ಸರಿ ಎಚ್ಚರ ಆದ್ದು. ಹಾಗಂತ ಅಲ್ಲಿವರೆಗೆ ನಾನು ಏನಾಗಿದ್ದೀನಿ ನನಗೆ ಗೊತ್ತಿಲ್ಲ. ಪಾತ್ರ ಕರೆಕ್ಟಾಗಿ ನಾನು ಪಾತ್ರ ಮಾಡಿದ್ದೀನಿ. ಅಲ್ಲಿಂದ ನಾನು ಪ್ರತಿ ಪದ್ಯ ಪದ್ಯಗಳಿಗೂ ಹೋಗ್ತಾ ಇದ್ದೀನಿ. ಈಗ ನಾನು ಪೂರ್ಣವೇ ಪಾತ್ರ ಆದರೆ ನಾನು ಪೂರ್ಣ ಹತ್ರ ಅಳ್ತಲೇ ಇರಬೇಕು. ಎದುರಿನವ್ರಿಗೆ ನಾನು ಹೇಗೆ ಟಚಿಂಗ್ ಕೊಡ್ತೀನಿ? ಹಾಗಂತ ಏನಾಗಿದೆ ಅಂತ ನನಗೆ ಈಗಲೂ ಅದೊಂದು ಕನ್ಫ್ಯೂಷನ್ ಇದೆ. ನಾನಲ್ಲಿ ಏನು ಮಾಡಿದ್ದೀನಿ, ನಾನು ತುಂಬ ಜನರು ಕೇಳಿದ್ದೀನಿ. ನಾನು ಸಹ ಕಲಾವಿದರ ಹತ್ರ ಕೇಳಿದ್ದೀನಿ, ನಾನು ಕರೆಕ್ಟಾಗಿ ಮಾಡಿದ್ದೀನಾ, ನಾನು ಏನು ಮಾಡ್ತಾ ಇದ್ದೀನಿ, ನಾನು ಏನಾದರೂ ಅಲ್ಲಿ ತಪ್ಪು ಮಾಡಿದ್ದೇನಾ ಅಥವಾ ಸರಿ ಮಾಡಿದ್ದೇನಾ ಅಂತೇಳಿ. ಇಲ್ಲ, ನೀನು ಕರೆಕ್ಟ್ ಮಾಡಿದ್ದಿ, ಹೋಗು ನೀನು ಅಂತೇಳಿ ಹೇಳಿದ್ದಾರೆ.
ಓಕೆ.
ಅದು ಅಂದರೆ ನಾವು ಹೇಗೆ ಇನ್ವಾಲ್ವ್ಮೆಂಟ್ ಆಗಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮಲ್ಲದ್ದು ಒಳಗಿದ್ದ ಒಂದು ಸುಪ್ತ ಪ್ರಜ್ಞೆ ಉಂಟಲ್ಲ, ನಮ್ಮನ್ನು ಜಾಗೃತಿ ಮಾಡ್ತದೆ. ಇಂಗ್ಲೀಷ್ ಬರ್ತದೆ. ಈಗ ನಾನು ಕಲಿಯುವ ಟೈಮಲ್ಲಿ ಈಗ ಒಂದು 25-30 ವರ್ಷಗಳ ಹಿಂದೆ ಯುದ್ಧಕ್ಕೆ ಹೋಗುವನ ಅಂತ ಒಬ್ಬ ರಾಜ ಕೇಳಿದಾಗ ನಾವೆಲ್ಲ ಕಿರಾತ ಹಾಂ ನಾನು ರೆಡಿ ಇದ್ದೀನಿ ಅದೆಲ್ಲ ಆವಾಗ ಚಿಕ್ಕ ವಯಸ್ಸಲ್ಲಿ ಈಗಲೂ ತಪ್ಪಿ ಬರ್ತದೆ. ಯಾಕಂತ ಹೇಳಿದರೆ ಈ ಉಪ್ಪು ತಿಂದ ಬಾಯಲ್ಲಿ ತಪ್ಪು ಬರ್ತದೆ ಅಂತ ಹೇಳಿದಾಗೆ ಸಹಜವಾಗಿ ಹೊರಗಡೆ ಮಾತಾಡುವಾಗೆಲ್ಲ ಮಿಕ್ಸ್ ಆಗ್ತಾ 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 ಇರುವುದರಿಂದ ಬರ್ತದೆ. ಮತ್ತು ಕೆಲವು ಈ ಗ್ರಾಮ್ಯ ಭಾಷೆಗಳನ್ನು ಮಾತಾಡುವಂಥ ಕೆಲವು ವೇಷಗಳಿರ್ತದೆ. ಈಗ ಕುಂದಾಪುರ ಭಾಷೆಯಲ್ಲಿ ಮಾತಾಡೋ ಒಂದು ಪಾತ್ರ ಬಂತು ಅಂತ ಆದರೆ, ಈಗ ಹಾಸ್ಯಗಾರಿಗಾದರೆ ಅದು ವಿಶೇಷ ಅಲ್ಲ, ಅವರು ಮಾತಾಡ್ತಾ ಇರ್ತಾರೆ ಹೆಚ್ಚಾಗಿ ಆ ಭಾಷೆಗಳ ರಂಗಸ್ಥಳ. ಈಗ ನಮಗಂತ ಒಂದು ಪಾತ್ರ ಬಂತು ಅಂತ ಆದರೆ, ಈಗ ನಾವು ಬಳಕೆಯಲ್ಲಿ ಏನು ಮಾಡ್ತೇವೆ ಮಾತಾಡುವಾಗ ಇಂಗ್ಲೀಷನ್ನು ಮಿಕ್ಸ್ ಮಾಡ್ಕೊಳ್ತೇವೆ. ಅದೆಲ್ಲಿಯಾದರೂ ತಪ್ಪಿ ಬರುವ ಕ್ರಮಗಳು ಉಂಟು. ಮತ್ತು ಈ ತಡವರಿಸುವಿಕೆ ನಮ್ಮೊಳಗೆ ಅಂಜಿಕೆ ಇದ್ರೆ ಮಾತ್ರ,
ಓಕೆ.
ನಮಗೆ ಹೆದರಿಕೆ ಇದ್ರೆ ಮಾತ್ರ. ಸ್ಟೇಜಲ್ಲಿ ನಾವು ಹೆದರಬಾರ್ದು, ಮುಖ್ಯ ಧೈರ್ಯ ಬೇಕಾದ್ದು. ಈಗ ಎದುರು ನಮಗಿಂತ ತುಂಬ ಹಿರಿಯ ಆ ಹಿರಿಯ ಕಲಾವಿದರ ಬಗ್ಗೆ ಗೌರವ ಬೇಕು, ಕಾಳಜಿ ಬೇಕು. ಆ ಒಳಗಿನ ಹಿರಿಯ ಕಲಾವಿದರ ಮತ್ತೆ ನಾವು ಸ್ಟೇಜಲ್ಲಿ ಇದ್ದೇವೆ ಅನ್ನುವಂಥ ಗೌರವದ ಭಯ ಬೇಕು ಹೊರತು ನನ್ನಿಂದ ಏನೂ ಆಗುದಿಲ್ಲ ಅಂತ ಭಯ ಇದ್ದರೆ ನಮಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ನಾನು ನಿಭಾಯಿಸಬಲ್ಲೆ ಎನ್ನುವಂಥ ಒಂದು ಜಾಗೃತಿ ಬೇಕು. ಅದಕ್ಕೆ ಬೇಕಾದ ತಯಾರಿಗಳು ಬೇಕು, ಅದಕ್ಕೆ ಬೇಕಾದ ತಯಾರಿಗಳು ಬೇಕು. ನಮಗೇನು ಗೊತ್ತಿಲ್ಲದಿದ್ದಾಗ ಮಾತ್ರ ನಾವು ಭಯಭೀತರಾದರೆ ಮಾತ್ರ ನಾವು ತಡವರಿಕೆ ಆಗುತ್ತದೆ. ವಿಷಯಗಳು ಗೊತ್ತಿಲ್ಲದಿದ್ದರೆ ಹಾರಿಕೆ ಉತ್ತರ ಕೊಡ್ಲಿಕ್ಕೆ ಅಂತ ಒಂದು ಉಂಟು. ಈಗ ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನಮಗೆ ಬರಲಿಲ್ಲ, ಯಾಕಂದ್ರೆ ನಮ್ದು ಯಾವುದು ಸ್ಕ್ರಿಪ್ಟ್ ಅಲ್ಲ, ಸಿದ್ಧ ಪಾಠಗಳು ಯಾವುದೂ ಇಲ್ಲ, ಆನ್ the creativity. ಅವನೇನು ಹೇಳ್ತಾನೆ ಅದಕ್ಕೆ ಸರಿಯಾದ ಉತ್ತರ ನಾವು ಕೊಡಬೇಕು, ನಾವೇನು ಹೇಳ್ತೇವೆ ಅದಕ್ಕೆ ಅವರು ಉತ್ತರ ಕೊಡಬೇಕು. ನಾನು ಇಂಥದ್ದನ್ನೇ ಮಾತಾಡ್ತೇನೆ ಅಂತ ನಾನು ಮೊದಲು ಹೋಗಿ ಹೇಳೋದು ಇನ್ನು ಇರ್ತದೆ ಸೆಟ್ಟಿಂಗ್ಸ್. ಈ ನಮ್ಮ ಈ ಹೊಸ ಕಥೆಗಳು ಬರುತ್ತೆ, ಕಾಲ್ಪನಿಕ ಪ್ರಸಂಗಗಳೆಲ್ಲ ಬರ್ತದಲ್ಲ, ಈ ನಮ್ಮ ಚಂದ್ರಮುಖಿ ಸೂರ್ಯಸಖಿ, ಈಶ್ವರಿ ಪರಮೇಶ್ವರಿ ಅಂತ ಬೇರೆ ಬೇರೆ ಹೊಸ ಕಥನಗಳೆಲ್ಲ. ಅದು ನಿನ್ನೆ ಏನು ಮಾತಾಡಿದ್ದೇವೆ ನಾವು ಇವತ್ತು ಅದೇ ಮಾಡೋದು ನಾಟಕವೇ, ಅದು ನಾಟಕ, ಅದಕ್ಕೊಂದು ಸ್ಕ್ರಿಪ್ಟ್ ಅಂತ ಏನು ಅಂತ ಇದೆ.
ಓಕೆ.
ಅವ್ರೇನು ಹೇಳ್ತಾರೆ ಅದು ಮತ್ತೆ ಬಂದರೆ ಮಾತ್ರವೇ ಚಂದ ಆಗೋದು, ರಂಜನೆ ಆಗೋದು. ಈ ಪೌರಾಣಿಕ ಪಾತ್ರಗಳಿಗೆ ಹಾಗೇನು ಇಲ್ಲ. ಹಾಗಂತ ಇದೆ, ಮೊದಲು ಹಿಂದಿನವರು ಹೀಗೀಗೆ ಹೇಳ್ತಾ ಇದ್ರು ಎನ್ನುವುದನ್ನು ಇದೆ. ಆದರೆ
ಗೊತ್ತಾಗದೇ ಇದ್ದಾಗ ಏನು ಮಾಡ್ತೀರಿ?
ಅದೇ ನಾವು ಪ್ರತ್ಯುತ್ಪನ್ನ ಮತಿತ್ವ ಅಂತ ಉಂಟು.
ಓಕೆ. ಓಕೆ.
ಈಗ ಆನ್ the spot ನಾವು ಕ್ರಿಯೇಟಿವಿಟಿ ಮಾಡಿಕೊಂಡು ನಾವು ಡೈಲಾಗ್ ಹೇಳಬೇಕು.
ಓ ಹೋ ಹೋ ಹೋ.
ಈಗ ಆಯ್ತಪ್ಪ, ಈಗ ಕರ್ಣನು ಅರ್ಜುನನು ಎದುರೆದುರು ನಿಂತರು, ಯುದ್ಧಕ್ಕೆ ನಿಂತರು.
ಹಾಂ.
ಅವನು ಎದುರಿದ್ದ ಅರ್ಜುನ ಪ್ರಶ್ನೆ ಕೇಳಿದ, ನನ್ನ ರಥದಲ್ಲಿರುವಂಥ ಧ್ವಜ ಕಪಿಧ್ವಜ, ನಿನ್ನ ರಥದ ಧ್ವಜ ಯಾವುದು ಅಂತ ಕೇಳಿದ.
ಹೌದು.
ಪ್ರಶ್ನೆ ಸರಿ, ನಮಗೆ ಗೊತ್ತಿಲ್ಲ, ನಾನು ಕರ್ಣ, ನನಗೆ ಗೊತ್ತಿಲ್ಲ ಅಂತ ಆದರೆ ನಾನು ಅದನ್ನು ಹಾರಿಸಿಕೊಳ್ಬೇಕು.
ಹ್ಞೂ.
ಏನು ಮಾಡಬೇಕು ಅವಾಗ? ನಿನ್ನ ಎದುರೇ ನನ್ನ ರಥ ಉಂಟು, ನನ್ನ ರಥದ ಮೇಲೆ ಬಾವುಟ ಉಂಟು, ನಿನಗೆ ಅಷ್ಟು ಕಣ್ಣು ಕಾಣೋದಿಲ್ಲ ಅದಲ್ಲಿ ಅಲ್ಲಿ ಚಿತ್ರ ಯಾವುದು ಉಂಟು ಅಂತ ನೋಡೋದಕ್ಕೆ.
<laughs> ಓಕೆ ಓಕೆ.
ಇದು ನಾವು ತಪ್ಪಿಸಿಕೊಳ್ಳುವ ಬಗ್ಗೆ. ಈಗ ಅಂಥ ಪ್ರಶ್ನೆಗಳು ತುಂಬ ಬರ್ಬೋದು.
ಹಾಂ ಹಾಂ.
ನೀನು ಕಾಣ್ತಾ ಇರುವಾಗ ಮತ್ತೆ ಕೇಳೋದು ಯಾಕೆ ನೀನು ಕಣ್ಣು ಕಾಣೋದಿಲ್ವ ಹಾಗಾದ್ರೆ ಅಂತ. ಈಗ ಇದು ತಪ್ಪಿಸಿಕೊಳ್ಳುವುದು ಜಾರಿ, ಆವಾಗ ಪ್ರೇಕ್ಷಕರ ಚಪ್ಪಳೆ ನಮಗೆ ಬರ್ತದೆ. ಇದು ಆನ್ the spot ಪ್ರತ್ಯುತ್ಪನ್ನ ಮತಿತ್ವ ಅಂತ ಹೇಳುವಂಥದ್ದು. ಗೊತ್ತಿರಬೇಕಾದದ್ದು ಸರಿ, ಆ ಅಧ್ಯಯನಗಳನ್ನು ನಾವು ಮಾಡಿಕೊಳ್ಬೇಕಾದ್ದು ಸರಿ. ಒಂದು ಗೊತ್ತಿದ್ದು ಉತ್ತರ ಹೇಳುವಂಥದ್ದು ಕ್ರಮ ಹಾಗೆ, ಇನ್ನೊಂದು ಜಾರಿಕೊಳ್ಳುವುದು ಅಂತ ಹೇಳಿದ್ರೆ ಹೀಗೆ ಹಾಗೆ ಅಂಥದ್ದನ್ನು ನಾವು ಮಾಡ್ಕೊಳ್ಬೇಕಾಗುತ್ತದೆ. ಅದೇ ಹೆದರಬಾರದು, ಹೆದರಬಾರದು. ಆನ್ the ಸ್ಪಾಟ್ಗಳು ಹೇಳುವಷ್ಟು ನಮ್ಗೆ ಧೈರ್ಯ ಬೇಕು, ಒಳಗಿನ ಧೈರ್ಯಗಳು ಬೇಕು.
ಸರ್, ಈಗ ನೀವು ಯಕ್ಷಗಾನಕ್ಕೆ ಬಂದ್ರಿ, ಪ್ರಾರಂಭದಲ್ಲಿ ನಾನಾ ಪಾತ್ರಗಳನ್ನು ಮಾಡಿರ್ಬೋದು. ಆದರೆ ಪುರುಷ ವೇಷವನ್ನೇ ಮಾಡುವತ್ತೆ ಜಾಸ್ತಿ ಜನ ಒಲವನ್ನು ತೋರಿಸ್ತಾರೆ.
ಹ್ಮ್
ಅಂದರೆ ಯಕ್ಷಗಾನಕ್ಕೆ ಬರೋರೆಲ್ಲ ನಾರ್ಮಲಿ ಅದನ್ನು ಮಾಡ್ತಾರೆ. ಆದರೆ ಸ್ತ್ರೀ ಪಾತ್ರಧಾರಿ ಆಗೋದು ಅಷ್ಟು ಈಸಿ ಆದಂಥ ಕೆಲಸ ಅಲ್ಲ.
ಹ್ಮ್
ಅದಕ್ಕೆ ಒಂದು ನಾವೀನ್ಯತೆ ಬೇಕು, ಆ ಹೆಜ್ಜೆಗಳಲ್ಲೂ ಕೂಡ ತುಂಬ ಬಗೆ ಇರ್ಬೋದು, ಆ ವೈಯಾರಗಳು ಇರುತ್ತೆ, ಪ್ರತಿಯೊಂದು ಇರುತ್ತೆ, ಜೊತೆಗೆ ಸ್ವರನೂ ಕೂಡ ಬೇಕು ಅಲ್ವಾ, ಅಂದಾನೂ ಬೇಕು.
ಹ್ಮ್ ಲಾಲಿತ್ಯ, ಹ್ಮ್ ಬೇಕು ಬೇಕು. ಹ್ಮ್
ನಿಮಗೆ ಹೆಂಗೆ ಸರ್ ನಾನು ಸ್ತ್ರೀ ವೇಷಧಾರಿಯೇ ಆಗಬಹುದು ಅಂತ ಫಸ್ಟ್ ಟೈಮ್ ನಿಮಗೆ ಯಾವ ಥರ ಅನಿಸಿದ್ದು, ಮತ್ತು ಅದು ಹೆಂಗೆ ನಿಮ್ಗೆ ಅದು ಬಂತು ಅಂತ?
ಇಲ್ಲ, ನಾನು ಮಕ್ಕಳ ನಾಟಕದಲ್ಲಿ ಶಾಲೆಗೆ ಹೋಗುವಾಗ ನಮ್ಮ ಜ್ಯೋತಿ ಯುವಕ ಮಂಡಲದ ಮನೆ ಹತ್ರ ಇತ್ತು.
ಹಾಂ.
ನಾನಲ್ಲಿ ಮಕ್ಕಳ ನಾಟಕದಲ್ಲಿ ಮಾಡ್ತಿದ್ದೆ. ನಾನು ಆವಾಗ ಮಾಡಿದ್ದೆಲ್ಲ ಪುರುಷ ಪಾತ್ರಗಳು.
ಓಹೋ.
ಭೂ ಕೈಲಾಸದ ರಾವಣ, ಆಮೇಲೆ ಕೋಟಿ ಚೆನ್ನಯ್ಯದ ಪೆರುಮಲ್ಲ ಬಳ್ಳಾಳ, ಇಂಥ ಪಾತ್ರಗಳನ್ನೇ ಮಾಡಿದ್ದು. ಯಕ್ಷಗಾನಕ್ಕೆ ಬಂದಾಗಲೂ ನಾನು ತೆಂಕುತಿಟ್ಟು ಪ್ರಥಮವಾಗಿ ಕಲಿತದ್ದು ಸತೀಶ್ ಎಂ ಕಾರ್ಕಳ ಅಂತ ಕಾರ್ಕಳದಲ್ಲಿ ಒಬ್ಬರು, ಅವರು ಕಟೀಲ್ ಮೇಳದಲ್ಲೆಲ್ಲ ಇದ್ದರು, ಅವರಲ್ಲಿ ನಾನು ಕಲ್ತಿರೋದು. ನಾನು ಕಲಿತು ತೆಂಕುತಿಟ್ಟಿನ ಈ ಬಪ್ಪನಾಡು ಮೇಳ, ಸಸಿತ್ಲು ಮೇಳ ಅಥವಾ ಈ ಸದಾಶಿವ ಮಹಾಗಣಪತಿ ಯಕ್ಷಗಾನ ಮೇಳಗಳಿಗೆಲ್ಲ ಹೋದಾಗ ನಾನು ತುಂಬ ಪುರುಷ ವೇಷವನ್ನೇ ಮಾಡಿದ್ದು. ನಳಚರಿತ್ರೆಯ ಪೂರ್ಣ ನಳ ಮಾಡಿದ್ದೇನೆ, ವಿಕ್ರಮಾದಿತ್ಯ ಮಾಡಿದ್ದೇನೆ ಆವಾಗಲೇ, ಅಥವಾ ಕೆಲವು ತುಳು ಪ್ರಸಂಗಗಳ ಪೀಠಿಕೆ ವೇಷದ ರಾಜನನ್ನು ಮಾಡಿದ್ದೇನೆ. ತುಂಬ ಪುರುಷ ವೇಷ ಮಾಡಿದ್ದೇನೆ ಆಗ ನಾನು.
ಓಕೆ
ಆಮೇಲೆ Sthrivesha ಕ್ಕೆ ನಾನು ಆಸಕ್ತಿಯೂ ಇತ್ತು, ಇಲ್ಲ ಅಂತಲ್ಲ, Sthrivesha ದ ಬಗ್ಗೆ ಆಸಕ್ತಿಯೂ ಇತ್ತು ನನಗೆ.
ಓಕೆ.
ಮತ್ತು ನನ್ನ ದೇಹ ಇದನ್ನು ಕೊಂಡು ಅಥವಾ ನನ್ನ ಸ್ವರವನ್ನು ಗಮನಿಸಿ ನೀನು Sthrivesha ವೇ ಮಾಡು ಅಂತ ಹೇಳಿ, ಅಥವಾ ಮಾಡಿದ Sthrivesha ಒಳ್ಳೆಯದಾದ ಕಾರಣಕ್ಕೋಸ್ಕರ ನನ್ನನ್ನು ಹಾಗೆ ಅದಕ್ಕೆ ಆಯ್ಕೆ ಮಾಡಿದರು. ಈಗ ನಾವು ಕಲಿಯುವಾಗ ಮೇಳದಲ್ಲಾದ್ರೆ ಅಷ್ಟೇ, ಫಸ್ಟಿಗೆ ಬಾಲಗೋಪಾಲನೇ ಕಟ್ಟುವೇಷವೇ, ಆಮೇಲೆ Sthrivesha. ತೆಂಕುತಿಟ್ಟಲ್ಲಿ ಹೆಚ್ಚಾಗಿ ಹಾಗೆ ಮಾಡ್ತಾರೆ. Sthrivesha ಕ್ಕೆ ಬರುವವರಿದ್ದಾರೆ, ಕೆಲವು Sthrivesha ವನ್ನೇ ಮಾಡುವವರಿದ್ದಾರೆ, ಕಟ್ಟುವೇಷವನ್ನು ಯಾವ ಕಾಲಕ್ಕೂ ಮಾಡುವುದಿಲ್ಲ ಕೆಲವರು.
ಓಕೆ.
ಹಾಗಿರಬಾರ್ದು. ನಾನು ಹೇಳ್ತಿರೋದು ಹಾಗಲ್ಲ.
ಹಾಂ
ಒಬ್ಬ ಮೇಳದಲ್ಲಿ ಅವನು ವೃತ್ತಿನಿರತ ಕಲಾವಿದ, ಪ್ರೊಫೆಷನಲ್ ಕಲಾವಿದ ಅಂತ ಆದರೆ ಆನ್ the spot ಅನಿವಾರ್ಯಕ್ಕೆ ಯಾವ ವೇಷಕ್ಕೂ ತಯಾರಿರ್ಬೇಕು ಅವನು.
ಹಾಂ. ಓಕೆ ಓಕೆ.
ಏನೋ ಆಯಿತು, ನಾವೀಗ ಒಂದು ಎಲ್ಲೋ ಟೂರ್ ಹೋಯಿತು, ಲೆಕ್ಕಾಚಾರದ ಒಂದು 5-6 ಜನ ಮಾತ್ರ ಕಲಾವಿದರು ಹೋದು, ಯಾರೋ ಒಬ್ರಿಗೆ ಆಗಲಿಲ್ಲ, ಅಸೌಖ್ಯ ಆಯಿತು. ಅವಾಗ ಏನು ಮಾಡಬೇಕು?
ಹಾಂ.
ನಾವು ರೆಡಿ ಇರಬೇಕು ಅಂತೇಳಿ. ಈಗ ತುಂಬ ಅದರಲ್ಲಿ ಶೈನ್ ಆಗ್ಲಿಕ್ಕೆ ಕಷ್ಟ ಆಗ್ಬೋದು, 100% ಅದರಲ್ಲಿ ನಾವು ಸಕ್ಸಸ್ ಮಾಡಲಿಕ್ಕೆ ಆಗದೇ ಇರ್ಬೋದು, ಆದರೆ ಕೊರತೆ ಆಗಬಾರ್ದು ಅಂತ ನಾವು ಅದಕ್ಕೆ ತಯಾರಿರಬೇಕು ಅಂತೇಳಿ.
ಓಕೆ.
ಹಾಗೆ ಹೆಚ್ಚಾಗಿ ಸ್ತ್ರೀ ಪಾತ್ರ ಮಾಡೋರು ಕೃಷ್ಣ ಅಂತ ಮಹಾಭಾರತದಲ್ಲಿ ಪ್ರಸಂಗ ಆದರೆ, ಕುರುಕ್ಷೇತ್ರ ಆದರೆ ಕೃಷ್ಣ ಪಾತ್ರಗಳನ್ನು ಶ್ರೀವೇಷದವರಿಗೆ ಹಾಕೋದು. ಯಾಕಂದರೆ ಅದರ ಕುಣಿತಗಳು ಸ್ವಲ್ಪ ಲಾಲಿತ್ಯವಾಗಿರುತ್ತದೆ, ಸ್ವಲ್ಪ ಸ್ವರ ಹೆಣ್ಣು ಸ್ವರ ಇದ್ರೂ ತೊಂದರೆ ಇಲ್ಲ ಎನ್ನುವ ಕಾರಣಕ್ಕೆ ಕೃಷ್ಣನಂಥ ಪಾತ್ರಗಳನ್ನು ಶ್ರೀವೇಷದವರಿಗೆ ಹಾಕುವಂಥ ಕ್ರಮ ಮೊದಲ ಹಳೆಯ ಕ್ರಮ.
ಹೌದು ಹೌದು. ಹ್ಮ್ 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 ಹ್ಮ್.
ಹಾಗೆ ನಾನು ಆಮೇಲೆ ಮತ್ತೆ ನಾಟಕದಲ್ಲಿಯೂ ನಮ್ಮ ಯುವಕ ಸಂಘದ ನಾಟಕಗಳಲ್ಲಿಯೂ ಎಲ್ಲ ಸ್ತ್ರೀ ಪಾತ್ರ ಮಾಡಿದ್ದೆ.
ಹಾಂ ಹಾಂ ಹಾಂ.
ಹಾಗೆ ಆಮೇಲೆ ನನ್ನ ಸ್ವರ ಸ್ವಲ್ಪ ಸಪುರ ಸ್ವರ ಆದ್ದರಿಂದ ನಾನು ಶ್ರೀವೇಷಕ್ಕೆ ಆಯ್ಕೆ ಮಾಡಿದರು. ನಾನು ಅದರಲ್ಲಿ ಆಸಕ್ತಿ ತೋರಿಸಿದೆ, ಅದರಲ್ಲಿ ಬೆಳೀತಾ ಬಂದೆ. ಆದರೆ ನಾನು ಮಂದರ್ತಿ ಮೇಳಕ್ಕೆ ಸೇರಿದ್ದು ಮಂದರ್ತಿ ಮೇಳ ಮೂರನೇ ಮೇಳ ಆಗುವಂಥ ಹೊತ್ತಿನಲ್ಲಿ, ಸಾಧಾರಣ ಈಗ ಇದೊಂದು 25 ವರ್ಷಗಳ ಹಿಂದೆ, ಮೂರನೇ ಮೇಳ 99 2000 ಇರಬೇಕು ಇಸ್ವಿ ಆ ಕಾಲದಲ್ಲಿ.
ಓಹೋ. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಆವಾಗ ನಾನು ಸ್ತ್ರೀ ಪಾತ್ರಕ್ಕೆ ನಾನು ಹೋಗಿದ್ದರು. ನಾನು ಬಡಗುತಿಟ್ಟಿಗೆ ಬಂದದ್ದು ಫಸ್ಟ್, ನಾನು ಕಲೀಲಿಕ್ಕಾಗಿ ಬಂದವ.
ಓಕೆ.
ನನಗೇನು ಬಡಗುತಿಟ್ಟಿನ ಹೆಜ್ಜೆಗಳು ಗೊತ್ತೇ ಇಲ್ಲ, ತೆಂಕುತಿಟ್ಟನ್ನು ಏನೋ ಅಲ್ಪ ಸ್ವಲ್ಪ ಕಲ್ತಿದ್ದೇನೆ, ಗೊತ್ತಿಲ್ಲ, ಶ್ರೀವೇಷಕ್ಕೆ ಬಂದಿದ್ದೆ.
ಹಾಂ ಹಾಂ.
ಆದರೆ ತುಂಬ ಬೇಜಾರಾಗುವಂಥ ವಿಷಯ ಅಂತ ಹೇಳಿದರೆ, ಇಡೀ 1 ವರ್ಷ ನನ್ನನ್ನು ಮುದುಕಿ ವೇಷ ಮಾಡಿ ನನ್ನನ್ನು ವೇಷ ಕೊಡದೆ ಎಲ್ಲ ಸ್ವಲ್ಪದಾಗಿತ್ತು.
ಓಹೋ ಹೋ.
ಶ್ರೀನಿವಾಸ ಕಲ್ಯಾಣದ ಬಕುಳೆ ನಾನು ಕಲೀಲಿಕ್ಕೆ ಹೋದವ, ಕುಣಿತ ಕಲಿಬೇಕು ಅಥವಾ ಪಾತ್ರಗಳು ಮಾಡಿಕೊಳ್ಬೇಕು ಅಂತ ಹೋದವ.
ಹ್ಮ್ ಹ್ಮ್
ಅಲ್ಲಿ ದೇವಿ ಮಹಾತ್ಮೆ, ಕ್ಷೇತ್ರ ಮಹಾತ್ಮೆ, ದೇವಿ ಮಹಾತ್ಮೆ ಬಂದರೆ ಒಂದು ದಿತಿ, ಒಂದು ಪದ್ಯಕ್ಕೂ ಕುಣಿಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಕ್ಷೇತ್ರ ಮಹಾತ್ಮೆ ಬಂದರೆ ಪಾರ್ವತಿ ಆಗ್ತಿತ್ತು.
ಹ್ಮ್.
ಎರಡನೇ ಇದು ಬಂದರೆ ಶ್ರೀನಿವಾಸ ಕಲ್ಯಾಣ ಹೆಚ್ಚಾಗಿ ಆಗುತ್ತಾ ಇತ್ತು. ಆವಾಗ ನಮ್ಮದು ಆಗುತ್ತಾ ಇದ್ದದ್ದು ಬರೀ ಬಕುಳೆ ಪಾತ್ರ. ಆ ಪಾತ್ರಕ್ಕೆ ಏನು ಮಾಡೋದು, ನನಗೆ ತುಂಬ ಬೇಸರ ಆಗಿತ್ತು.
ಓಕೆ.
ತುಂಬ ಬೇಸರ ಆಗಿ ನಾನು ಒಂದ್ಸಲ ಮೇಳ ಬಿಡ್ತೇನೆ ಅಂತಾಗಿತ್ತು. ಮತ್ತು ಬೇರೆ ಬೇರೆ ಪ್ರಕರಣಗಳಿಂದ ಮತ್ತೆ ಪುನಃ 4 ಮರು ವರ್ಷವೇ ಮಾತ್ರ ಆ ತಾಯಿಯ ಅನುಗ್ರಹ ನನಗೆ. ಆ ತಾಯಿ ನಾನು ಯಾವ ಮಂದರ್ತಿ ಮಹಾಮಾತೆ ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ. ಈಗಲೂ ರಂಗಸ್ಥಳಕ್ಕೆ ಹೋಗುವ ಮೊದಲು ಆ ತಾಯಿಯ ಪ್ರಾರ್ಥನೆ ಮಾಡ್ತೇನೆ ನಾನು.
ಹಾಂ ಹಾಂ.
ಆ ತಾಯಿ ಮಾತ್ರ ನನ್ನನ್ನು ಅನುಗ್ರಹ ಮಾಡಿದ್ದಾಳೆ. ಮರು ವರ್ಷವೇ ನಾನು ಎರಡನೇ ಶ್ರೀವೇಷಕ್ಕೆ ಬಡ್ತಿ ಪಡೆದಿದ್ದೇನೆ.
ಓಕೆ. ಓಹೋ.
ನಾನು 4ನೇ ಶ್ರೀವೇಷಕ್ಕೆ ಅಂತೇಳಿ ಆಯ್ಕೆಯಾಗಿ ಹೋದದ್ದು. ಅಲ್ಲಿ ಜನ ಫುಲ್ ಆಗಿತ್ತು ಅಂತೇಳಿ ನಿಮ್ಮನ್ನು ಹಾಕ್ಕೊಳ್ತೇವೆ ಅಂತ. ಆದರೆ ನಾನು ಆ ವರ್ಷವೂ ಏನು ಮಾಡಿದೆ, ಅವರು ನನಗೆ ಅದು ಕಡೆ ಕಡೆಗೆ ಬೇರೆ ಕಟ್ಟು ವೇಷ ಎಲ್ಲ ಸೆಕೆಗಾಲಕ್ಕಾಗುವಾಗ ಕೆಲವರು ವೇಷ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡುವವರಿದ್ದಾರೆ.
ಹ್ಮ್ ಹ್ಮ್.
ನನಗೆ ಆ ಟೈಮಿಗೆ ವೇಷ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದು ನಾನು ಮಾಡ್ತಿದ್ದೆ.
ಓಕೆ.
ಆವಾಗ ನಾನು ಈ ಅಟ್ಟೆ ಎಲ್ಲ ಕಟ್ಟಿ ಮಾಡಿದ್ದೇನೆ ಎಲ್ಲ.
ಹೌದಾ?
ಈಗೆಲ್ಲ ರೆಡಿಮೇಡ್ ಬಂದಿದೆ. ಬೈಲ್ನ ಅಟ್ಟೆ ಎಲ್ಲ ಕಟ್ಟಿ ನಾನು ಮಾಡಿದ್ದೇನೆ. ಕೃಷ್ಣ, ಕನಕ ಕಲ್ಯಾಣದ ಕೃಷ್ಣ, ಆವಾಗಲೂ ನನಗೆ ಮತ್ತೆ ಲಾಸ್ಟ್ ಲಾಸ್ಟ್ ಸೆಕೆ ಬಂದ ಟೈಮಲ್ಲಿ ವೇಷ ಕೊಡ್ತಿದ್ರು.
ಓಕೆ ಓಕೆ.
ಅದು ನಾನು ಮಾಡ್ತಿದ್ದೆ. ನನಗೆ ಅದನ್ನು ಆ ತಾಯಿ ನನ್ನನ್ನು ಕೈ ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಅಲ್ಲಿಂದ ಹೊರಬರುವ ಒಂದು ಸರಿಯಾದ ರೀತಿಯಲ್ಲಿ ಬಡಗುತಿಟ್ಟಿನ ಹೆಚ್ಚು ಕಡಿಮೆ ಈಗ ಮೀನಾಕ್ಷಿ ಪಾತ್ರ ಮಾಡಿದರೆ ಪ್ರಯಾಣ ಕುಣಿತಗಳಿರಲಿ, ಯುದ್ಧ ಕುಣಿತಗಳಿರಲಿ, ಅದನ್ನೆಲ್ಲ ಒಂದು ಹೇಗೆ ಏನು ಅಂತ ಹೇಳಿಕೊಂಡು ಅದನ್ನು ನೋಡಿಕೊಂಡು ಬಂದೆ.
ಹ್ಮ್ ಹ್ಮ್
ನನಗೆ ಅವರು ಬೆಳಿಂಜೆ ಸುಂದರನಾಯಕರು ಅಂತೇಳಿ ಆವಾಗ ಪ್ರಧಾನ ಸ್ತ್ರೀ ಪಾತ್ರದಲ್ಲಿದ್ದರು.
ಹ್ಮ್ ಹ್ಮ್.
ನನಗೆ ತುಂಬ ಮಂದರತಿ ಮಂದಿ ಈಗ ಇದ್ದಾರೆ.
ಮಂದರ್ತಿ ಅಲ್ಲಿ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ?
4 ವರ್ಷ ಇದ್ದೆ.
ನಾಲ್ಕು.
ನಾನು ಮತ್ತೆ ಸಾಲಿಗ್ರಾಮಕ್ಕೆ ಮೇಳಕ್ಕೆ ಬಂದದ್ದು.
ಅಲ್ಲಿಂದ ಇವತ್ತಿನವರೆಗೂ ಸಾಲಿಗ್ರಾಮ.
ಸಾಲಿಗ್ರಾಮ ಮೇಳದಲ್ಲಿ ಇದ್ದೇನೆ. ಇದೀಗ 21ನೇ ವರ್ಷದ ನನ್ನ ಸಾಲಿಗ್ರಾಮ ಮೇಳದ ನಿರಂತರ ತಿರುಗಾಟ.
ಹಾ ಹಾ ಹಾ.
ಗೋಪಾಲ್ ಗಾಣಿಗರು ಭಾಗವತರು ಮಂದರ್ತಿಯಲ್ಲಿ ಇದ್ದರು, ನಾನು ಅವರು ಒಟ್ಟೊಟ್ಟಿಗಿದ್ದೆವು, ಅವ್ರ ಜೊತೆಲಿದ್ದೆ ನಾನು. ಅವರು ಸಾಲಿಗ್ರಾಮ ಮೇಳಕ್ಕೆ ಮತ್ತೆ ಬಂದು ನನಗಿಂತ ಮೊದಲೇ ಬಂದು ಸೇರಿದ್ರು.
ಓಕೆ
ಹಾಗೆ ನನ್ನ ವಿಷಯ ಹೇಳಿ ಪಿ ಕೆ ಶನಿಗಡೆ ಅವ್ರ ಹತ್ರ ಹೇಳಿ ಅಲ್ಲಿಂದ ನನ್ನನ್ನು ಸಾಲಿಗ್ರಾಮ ಮೇಳಕ್ಕೆ ಬರಲಿಕ್ಕೆ ಕಾರಣ ಗೋಪಾಲ್ ಗಾಣಿಗರು, ಹೆರಂಜಲ್ ಗೋಪಾಲ್ ಗಾಣಿಗರು ಮಾತಾಡಿಸಿದ್ದು.
ಓಕೆ.
ಅಲ್ಲಿಂದ ನಿರಂತರವಾಗಿ ಈಗ 21 ವರ್ಷಗಳಿಂದ ಸಾಲಿಗ್ರಾಮ ಮೇಳದಲ್ಲಿ ಪ್ರಧಾನ ಸ್ತ್ರೀ ಪಾತ್ರಧಾರಿಯಾಗಿದ್ದೇನೆ. ಬಹುತೇಕ ಟೆಂಟ್ ಮೇಳದಲ್ಲಿ ಇಷ್ಟು ದೀರ್ಘಕಾಲ ಯಾರಿದ್ದದ್ದಿಲ್ಲ.
ಅಲ್ವಾ?
ಅರಟೆಯವರಿದ್ದರಂತೆ, ಆದರೆ ನಿರಂತರವಾಗಿ ಇದ್ದರೋ ಇಲ್ಲೋ ನನಗೂ ಗೊತ್ತಿಲ್ಲ.
ಓಕೆ.
ಅರಟೆಯವರು ಸಾಲಿಗ್ರಾಮ ಮೇಳದಲ್ಲಿ ಬಹಳ ವರ್ಷಗಳ ಕಾಲ ಇದ್ದವರು, ಎಷ್ಟು ವರ್ಷ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನು ತಿಳಿದಾಗ ಇತ್ತೀಚಿನ ವರ್ಷಗಳಲ್ಲಿ ತೆಂಕು ಬಡಗಲ್ಲಿ ಒಂದೇ ಮೇಳದಲ್ಲಿ ಪ್ರಧಾನ ಸ್ತ್ರೀ ಪಾತ್ರಧಾರಿಯಾಗಿದ್ದದ್ದು ಇಷ್ಟು ದೀರ್ಘಕಾಲ ಟೆಂಟ್ ಮೇಳದಲ್ಲಿ ಇದ್ದಿರ್ಲಿಕ್ಕಿಲ್ಲ ಅಂತಲ್ಲಿ.
ಓಕೆ. ಹ್ಮ್ ಹ್ಮ್.
ಅದು ತುಂಬ ಕಷ್ಟಗಳು ಇದೆಲ್ಲ ಬರ್ತದೆ, ಸಹಜ, ಅದೆಲ್ಲ ಇದ್ದದ್ದೇ ಬಿಡಿ, ಎಲ್ಲ ರಂಗದಲ್ಲಿ ಇದ್ದದ್ದು
ಹೌದು. ಅಂದ್ರೆ ಕಷ್ಟ ಅಂದ್ರೆ ಯಾವ ರೀತಿ ನಿಮಗೆ?
ಅಲ್ಲ. ಅದೇ ವೇಷ ಕೊಡದೆ ಸತಾಯಿಸ್ತಾರೆ. ನಾವು ಕಲಿಯುವ ಹೊತ್ತಿಗಾಗುವಾಗ, ಕಲಿಯುವ ಹೊತ್ತಿಗೆ ವೇಷ, ಈಗ ವೇಷವೇ ಕೊಡದಿದ್ರೆ ಏನು ಮಾಡ್ತೀರಿ?
ಕಲಿಯೋ ಹೊತ್ತಿಗೆ. ಇವತ್ತು ನಿಮ್ಗೆ ಏನಾದ್ರು
ಪ್ರಸಂಗಗಳೇ ಹಿಂದೆ ಮುಂದೆ ಮಾಡಿದ್ರೆ ಏನು ಮಾಡ್ತೀರಿ?
ಹ್ಮ್ ಹ್ಮ್.
ಈಗ ನಾವೊಂದು ಸರಿಯಾದ ಸ್ಥಾನದಲ್ಲಿದ್ದಾಗ ಅಂತ ಆದರೆ ನಾವು ಅದನ್ನು ಇದು ನಮ್ಮದೇ ಪಾತ್ರ ಅಂತ ಹೇಳ್ಕೊಂಡು ನಾವು ಹಕ್ಕಿಲ್ಲ ಕೇಳಲಿಕ್ಕಾಗುತ್ತದೆ. ನಾವು ಕೆಳ ಸಾಲಲ್ಲಿದ್ದಾಗ ನಾವೇನು ಮಾಡಲಿಕ್ಕಾಗುತ್ತದೆ?
ಅಲ್ಲ, ಇವತ್ತು ಕೂಡ ಅಂತ ಕಷ್ಟಗಳೆಲ್ಲ ಬರುತ್ತಾ ನಿಮ್ಗೆ?
ಇವತ್ತೇ ಈಗ ಇಲ್ಲ. ಈಗ ನಾನು ಯಾಕಂದರೆ ನಾನೀಗ ಪ್ರೇಕ್ಷಕರು ನನಗಿಂತ ಒಂದು ಪ್ರಸಂಗ ಅಂತ ಆಯ್ಕೆ ಮಾಡಿ ಇಡ್ತಾರೆ.
ಹೌದು.
ಈಗ ಸಂಘಟಕರು ಏನು ಮಾಡ್ತಾರೆ, ಈಗ ನಮ್ಮ ಮೇಳದಲ್ಲೇ ಇರಲಿ, ಸಂಘಟಕರಾಗುವಾಗ ನಾವು ಇಂಥ ಮೇಳದಲ್ಲಿದ್ದೇವೆ ಅಂತ ಆದರೆ ದಕ್ಷಯಜ್ಞ ಪ್ರಸಂಗ ಇಡುವ, ಭೀಷ್ಮ ವಿಜಯ ಪ್ರಸಂಗ ಇಡುವ, ಜ್ವಾಲ ಪ್ರತಾಪ ಇಡುವ, ಅಂದರೆ ಪ್ರತಿ ಮೇಳದಲ್ಲೂ ಈಗ ಆ ಮೇಳಗಳಲ್ಲಿ ಯಾರ್ಯಾರು ಕಲಾವಿದರಿದ್ದಾರೆ ಅಂತ ನೋಡಿಕೊಂಡಲ್ಲ ಪ್ರಸಂಗ ಸೆಟ್ ಮಾಡೋದು. ಇವಾಗ ನಮಗೆ ಅಂಥ ಸಮಸ್ಯೆಗಳು ಬರುವುದಿಲ್ಲ.
ಓಕೆ.
ಪ್ರಸಂಗ ಯಾವುದಾದ್ರೂ ಒಂದು ಪ್ರಸಂಗ ನಮಗೊಂದು ಪಾತ್ರಗಳು ಇದ್ದೇ ಇರುತ್ತದೆ.